ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ತಿಳ್ಕೊತಿರುವ ಮಾಹಿತಿ ಯಾವುದಪ್ಪ ಅಂದರೆ ಗೃಹಲಕ್ಷ್ಮಿಯನ್ನು ಹಣ ಪಡೆಯತಕ್ಕಂಥ ಎಲ್ಲ ಮಹಿಳೆಯರಿಗೂ ಒಂದು ವಿಶೇಷವಾದ ಸುದ್ದಿ ಅಂತ ಹೇಳ್ಬೋದು. ಅಥವಾ ಗೃಹಲಕ್ಷ್ಮಿ ಹಣ ಬಂದಿದ್ರೂ ಕೂಡ ನಿಮಗೆ ಒಂದು ವಿಶೇಷವಾದ ಸುದ್ದಿ ಇದೆ, ಅಥವಾ ಗೃಹಲಕ್ಷ್ಮಿ ಹಣ ಇನ್ನು ಯಾರಿಗೆ ಬಂದಿಲ್ಲ ಅವರಿಗೂ ಕೂಡ ಒಂದು ಸ್ಪೆಷಲ್ ಆದ ಸುದ್ದಿ ಇದೆ. ಸೊ ಹಾಗಾಗಿ ಈ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ, ಆ ವಿಶೇಷವಾದ ಸುದ್ದಿ ಏನು ಅನ್ನೋದನ್ನು ತಿಳ್ಕೊಳ್ಳಿ ಫ್ರೆಂಡ್ಸ್. ಸೊ ಏನಪ್ಪ ಅಂದರೆ ಗೃಹಲಕ್ಷ್ಮಿ ಹಣ ಇಂದು ಜಮೆ ಆಗುತ್ತೆ ಅಂತ ಒಟ್ಟಿಗೆ ನಾಲ್ಕು ಸಾವಿರ ಹಣ ಜಮೆ ಆಗುತ್ತಾ ಇದೆ. ಕೆಲವರಿಗೆ ನಾಲ್ಕು ಸಾವಿರ ಹಣ ಇವತ್ತೇ ಜಮೆ ಆಗುತ್ತೆ ಅಂತಲೂ ಇದೆ. ಅದು ಹೇಗೆ ಏನು ಎಂಬುದರ ಬಗ್ಗೆ ಕಂಪ್ಲೀಟ್ ಆದ ಈ ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾಗಿ ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಹಾಗೆ ಈ ವಿಡಿಯೋದಲ್ಲಿ ಇರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟವಾದರೆ ಖಂಡಿತವಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಸೊ ಏನಪ್ಪ ಅಂದರೆ ಇನ್ನು ಗೃಹಲಕ್ಷ್ಮಿ ಹಣ ಎಷ್ಟು ಜನಕ್ಕೆ ಪೆಂಡಿಂಗ್ ಇತ್ತು ಎನ್ನುವುದನ್ನು ನಿಮಗೆ ಆಲ್ರೆಡಿ ನಾನು ಕೊನೆ ವಿಡಿಯೋದಲ್ಲೇ ತಿಳಿಸಿದ್ದೆ. ಜೂನ್ ತಿಂಗಳನ್ನದು ಎಂಬತ್ತು ಸಾವಿರ ಮಹಿಳೆಯರಿಗೆ ನಾವು ಟೆಕ್ನಿಕಲ್ ಇಶ್ಯೂಯಿಂದ ನಾವು ಹಣ ಹಾಕೋಕ್ಕೆ ಆಗಿರಲಿಲ್ಲ ಅಂತ ಲಾಸ್ಟ್ ವೀಕ್ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದರು. ಅದು ಆದ ಮೇಲೆ ಹನ್ನೆರಡು ಮತ್ತು ಹದಿಮೂರನೇ ಕಂತು ಮುಂದಿನ ವಾರದಲ್ಲಿ ಅಪ್ಡೇಟ್ ಮಾಡ್ತೀವಿ ಅನ್ನುವ ಮಾಹಿತಿಯನ್ನು ನೀಡಿದರು. ಈಗ ಲೇಟೆಸ್ಟ್ ಅಪ್ಡೇಟ್ ಏನಪ್ಪ ಅಂದರೆ ಗೃಹಲಕ್ಷ್ಮಿ ಹನ್ನೆರಡು ಮತ್ತು ಹದಿಮೂರನೇ ಕಂತಿನದು ಜೊತೆಗೆ ಹನ್ನೊಂದನೇ ಕಂತಿನ ಹಣ ಯಾರ್ಯಾರಿಗೆ ಬಂದಿರಲಿಲ್ಲವೋ ಅಂತಹ ಮಹಿಳೆಯರಿಗೆ ಹಿಂದೆ ಹಣ ಜಮೆ ಆಗಲಿದೆ. ಒಟ್ಟಿಗೆ ಆರು ಸಾವಿರ ಹಣ ಜಮೆ ಆಗ್ತಾ ಇದೆ. ಗೃಹಲಕ್ಷ್ಮಿ ಯೋಜನೆ ಜಾರಿಗೆ ಬಂದು ಒಂದು ವರ್ಷ ಕಂಪ್ಲೀಟ್ ಆಯಿತು ಅಲ್ವಾ? ಅದಕ್ಕೋಸ್ಕರ ನಿನ್ನೆ ಸೆಪ್ಟೆಂಬರ್ ಮೂರನೇ ತಾರೀಕು ತುಮಕೂರಿನಲ್ಲಿ ಒಂದು ಸಭೆ ಇತ್ತು. ಈ ಸಭೆಯಲ್ಲಿ ಅಟೆಂಡ್ ಮಾಡಿದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಭೆ ಮುಗಿದ ಮೇಲೆ ಟಿ ವಿ ನ್ಯೂಸ್ ಚಾನೆಲ್ಗಳಿಗೆ ಒಂದು ಮಾಹಿತಿಯನ್ನು ತಿಳಿಸಿದರು. ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ ಅನ್ನೋದರ ಬಗ್ಗೆನೂ ಮಾಹಿತಿಯನ್ನು ತಿಳಿಸಿದರು. ಇದಕ್ಕೂ ಮುಂಚೆ ಇನ್ನೊಂದು ಇಂಪಾರ್ಟೆಂಟ್ ಅನ್ನೋ ಮಾಹಿತಿಯನ್ನು ತಿಳಿಸ್ತೀನಿ. ಏನಪ್ಪ ಅಂದರೆ ಗೃಹಲಕ್ಷ್ಮಿ ಯೋಜನೆ ಒಂದು ವರ್ಷ ಕಂಪ್ಲೀಟ್ ಆಗಿರುವ ಹಿನ್ನೆಲೆಯಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಕರೆಯನ್ನು ಕೂಡ ಕೊಟ್ಟಿದ್ದರು. ನೀವು ಗೃಹಲಕ್ಷ್ಮಿ ಹಣ ಪಡಿತಾ ಇದ್ದರೆ, ಕುಟುಂಬದ ಯಜಮಾನಿ ನೀವು ಆಗಿದ್ದರೆ, ಗೃಹಲಕ್ಷ್ಮಿ ಹಣದಿಂದ ನಿಮಗೆ ಯಾವ ರೀತಿ ಸಹಾಯ ಆಗಿದೆ, ನಿಮಗೆ ಜೀವನಕ್ಕೆ ಯಾವ ಯಾವ ರೀತಿ ಬದಲಾವಣೆ ತಂದಿದೆ ಎನ್ನುವುದನ್ನು ನೀವು ರೀಲ್ಸ್ ಮಾಡಿ ಅಪ್ಲೋಡ್ ಮಾಡಬೇಕು. ಅದರಲ್ಲೂ ಪರ್ಟಿಕ್ಯುಲರಾಗಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ತಿಳಿಸಿದರು. ಸೊ ಅದು ಅದಾದ ನಂತರನೂ ಮತ್ತೆ ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯಾವುದ್ರಲ್ಲ ಯಾವುದ್ರಲ್ಲಾದರೂ ಸರಿ ನೀವು ಒಂದು ರೀಲ್ಸನ್ನು ಮಾಡಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಬೇಕು ಅಂತ ತಿಳಿಸಿದರು. ಯಾವ ವಿಡಿಯೋ ಅತಿ ಹೆಚ್ಚು ವ್ಯೂಸ್ ಬರುತ್ತೋ, ಯಾರ ವಿಡಿಯೋನ ಅತಿ ಹೆಚ್ಚು ಜನ ನೋಡ್ತಾರೋ ಅಂಥವರಿಗೆ ಸೂಕ್ತ ಬಹುಮಾನ ವೈಯಕ್ತಿಕವಾಗಿ ನೀಡ್ತೀನಿ ಅಂತಾನೂ ಹೇಳಿದ್ದಾರೆ. ಆ ಬಹುಮಾನ ಹಣದ ರೂಪದಲ್ಲಾಗಿರ್ಬೋದು ಅಥವಾ ಒಡವೆ, ಚಿನ್ನ ಅಥವಾ ಫ್ರಿಜ್ಜು, ಟಿ ವಿ, ನಿಮಗೆ ಏನು ಬೇಕಿದ್ರೂ ಕೊಡಿಸ್ಬೋದು. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದು ಒಬ್ಬರಿಗೆ ಅಂತ ಹೇಳಿದ್ದಾರೆ. ಜೊತೆಗೆ ಐವತ್ತು ಜನ ರೀಲ್ಸ್ಗಾಗಿ ನಾನು ಕಾಯ್ತಾ ಇರ್ತೀನಿ ಅಂತಲೂ ಹೇಳಿದ್ದಾರೆ. ಅಂದರೆ ಐವತ್ತು ಜನಕ್ಕೆ ಕೊಡ್ತಾರೋ ಒಬ್ಬರಿಗೆ ಕೊಡ್ತಾರೋ ಅಂತ ಗೊತ್ತಿಲ್ಲ, ಏನು ಗಿಫ್ಟ್ ಕೊಡ್ತಾರೆ ಅಂತಲೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಪರ್ಟಿಕ್ಯುಲರ್ ಆಗಿ ನಾನೇ ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಪ್ರತಿಯೊಬ್ಬ ಮಹಿಳೆಯರು ನಿಮಗೆ ಗೃಹಲಕ್ಷ್ಮಿ ಹಣ ಬರ್ತಿತ್ತು ಅಂದರೆ ನಿಮಗೆ ಯಾವ ರೀತಿ ಸಹಾಯ ಆಗಿದೆ ಅನ್ನೋದನ್ನು ನೀವು ಒಂದು ರೀಲ್ಸ್ ಮಾಡಿ, ಸೊ ಏನು ಮೂವತ್ತು ಸೆಕೆಂಡ್ ರೀಲ್ಸ್ ಮಾಡಿ ಅಪ್ಲೋಡ್ ಮಾಡಿ, ಖಂಡಿತವಾಗಿಯೂ ನಿಮಗೆ ಬಹುಮಾನ ಸಿಗುವ ಚಾನ್ಸ್ ಇರಬಹುದು. ಯಾಕೆಂದರೆ ಒಂದು ಕೋಟಿ ಇಪ್ಪತ್ತು ಲಕ್ಷ ಜನ ಮಹಿಳೆಯರು ಗೃಹಲಕ್ಷ್ಮಿ ಯೋಜನೆ ಹಣ ಪಡಿತಾ ಇದ್ದಾರೆ. ಹಾಗಂದ ಮಾತ್ರಕ್ಕೆ ಎಲ್ಲರೂ ವಿಡಿಯೋ ಮಾಡ್ತಾರೆ, ನಾವು ಯಾಕೆ ಮಾಡಬೇಕು ಅಂತ ಅನ್ಕೊಳ್ಬೇಡಿ. ಯಾರ ವಿಡಿಯೋ ಹೆಚ್ಚು ವ್ಯೂಸ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಯಾರ ವಿಡಿಯೋ ಬೇಕಿದ್ರೂ ವೈರಲ್ ಆಗ್ಬೋದು. ನೀವು ಕೂಡ ಗೃಹಲಕ್ಷ್ಮಿ ಹಣ ಪಡಿತಾ ಇದ್ದರೆ ಈಗಲೇ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ. ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಸೆಪ್ಟೆಂಬರ್ ಮೂವತ್ತನೇ ತಾರೀಕಿನವರೆಗೆ ಟೈಮ್ ಇರುತ್ತೆ. ಅತಿ ಹೆಚ್ಚು ವ್ಯೂಸ್ ಬರುವ ವಿಡಿಯೋಗೆ ಗಿಫ್ಟ್ ಕೊಡ್ತೀವಿ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಅದರಲ್ಲಿ ಐವತ್ತು ಜನಕ್ಕೆ ಬೇಕಿದ್ರೂ ಕೊಡ್ಬೋದು, ಒಬ್ಬರಿಗೆ ಬೇಕಿದ್ರೂ ಕೊಡ್ಬೋದು. ಇಲ್ಲ ಅವರ ಮನಸ್ಸು ಬದಲಾಯಿಸ್ಕೊಂಡು ತುಂಬ ಜನ ಮಾಡಿದ್ದಾರೆ, ತುಂಬ ಜನಕ್ಕೆ ಹೆಲ್ಪ್ ಆಗಿದೆ ಅಂತ ನೋಡೋದಾದರೆ ನೋಡಿದರೆ ಅವರು ನೂರು ಜನಕ್ಕೆ ಬೇಕಿದ್ರೂ ಕೊಡ್ತಾರೆ. ಸೊ ನೀವು ವಿಡಿಯೋನ ಈಗಲೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಯಾವ ರೀತಿ ವಿಡಿಯೋ ಮಾಡಬಹುದು? ಈಗಾಗಲೇ ಒಬ್ಬರು ನೋಡಿ ನೋಡಿರ್ಬೋದು, ಒಬ್ಬ ಸೊಸೆ ಅತ್ತೆಗೆ ಫ್ಯಾನ್ಸಿ ಸ್ಟೋರನ್ನು ಹಾಕ್ಕೊಟ್ಟಿದ್ದಾರಂತೆ, ಆ ರೀತಿ ಆಗಿರ್ಬೋದು. ಅಥವಾ ಪರ್ಸ್ನಲ್ ಆಗಿ ನೀವೇ ಸ್ವಂತ ಉದ್ಯಮ ಮಾಡ್ತಾ ಇದ್ದಾರೆ. ಅಥವಾ ಇನ್ನೊಂದು ವಿಡಿಯೋನು ಕೂಡ ವೈರಲ್ ಆಗಿತ್ತು, ಗೃಹಲಕ್ಷ್ಮಿ ಯೋಜನೆಯಿಂದ ತನ್ನ ಗಂಡನ ಕಣ್ಣಿನ ಆಪರೇಷನ್ಗೆ ಸಹಾಯ ಆಯಿತು ಅಂತ ಅವರು ವಿಡಿಯೋ ಮಾಡಿ ಹಾಕಿರೋದು ವೈರಲ್ ಕೂಡ ಆಯಿತು. ಅದೇ ರೀತಿ ನಿಮಗೆ ಯಾವ ರೀತಿ ಸಹಾಯ ಆಗಿದೆ ಅನ್ನೋದನ್ನು ಒಂದು ರೀಲ್ಸ್ ಮಾಡಿ ಅಪ್ಲೋಡ್ ಮಾಡೋದನ್ನು ಮರಿಬೇಡಿ. ಇನ್ನು ಗೃಹಲಕ್ಷ್ಮಿ ಹಣ ಇವತ್ತೇ ಬರೋದರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡೋದಾದರೆ, ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಟಿ ವಿ ನ್ಯೂಸ್ ಚಾನಲ್ ಅವರು ಒಂದಿಷ್ಟು ಪ್ರಶ್ನೆಗಳನ್ನು ಕೇಳಿದರು. ನೀವು ಭಾಳಷ್ಟು ಮಹಿಳೆಯರ ಗೃಹಲಕ್ಷ್ಮಿ ಯೋಜನೆಯಿಂದ ಅವರನ್ನು ತೆಗೆದಿದ್ದೀರಂತೆ, ಆ ಲಿಸ್ಟ್ನಲ್ಲಿ ಅವರನ್ನು ಡಿಲೀಟ್ ಮಾಡಿದ್ದೀರಂತೆ, ಹೌದಾ ಅಂತ ಕೇಳಿದರು. ಆಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದರು, ಇಲ್ಲ, ನಾವು ಯಾರ ಒಬ್ಬರನ್ನು ಡಿಲೀಟ್ ಮಾಡಿಲ್ಲ, ಎಲ್ಲರಿಗೂ ಕೂಡ ಕಂಟಿನ್ಯೂ ಆಗ್ತಾ ಇದೆ, ಎಲ್ಲರಿಗೂ ಕೂಡ ಹಣ ಬರುತ್ತೆ ಅಂತಾನೆ ಹೇಳಿದರು. ಇದರ ಜೊತೆಗೆ ಹನ್ನೆರಡು ಹದಿಮೂರನೇ ಕಂತಿನ ಹಣ ಯಾವಾಗ ಬರುತ್ತೆ, ಜುಲೈ ಮತ್ತು ಆಗಸ್ಟ್ ತಿಂಗಳದು ಬರುತ್ತೆ ಅಂತ ಹೇಳಿದ್ದೀರಾ, ಇನ್ನೂ ಕೂಡ ಬಂದಿಲ್ಲ ಅಂತ ಕೇಳಿದಾಗ ಈಗಾಗಲೇ ಬಿಡುಗಡೆಗೆ ಸಿದ್ಧ ಆಗಿದೆ, ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತಾನೆ ಮಾಹಿತಿ ತಿಳಿಸಿದ್ದಾರೆ. ಹಾಗಾಗಿ ಗೃಹಲಕ್ಷ್ಮಿ ಹಣ ನಿನ್ನೆಯಿಂದನೇ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ನಿಮಗೆ ಏನಾದರೂ ಅಮೌಂಟ್ ಬಂದಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅಮೌಂಟ್ ಬಂದಿದೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ವತಃ ಹೇಳೋದರಿಂದ ನಿನ್ನೆಯಿಂದನೇ ಬರೋದಕ್ಕೆ ಸ್ಟಾರ್ಟ್ ಆಗಿರ್ಬೋದು. ನಿನ್ನೆ ಬಂದಿಲ್ಲ ಅಂದರೆ ಇವತ್ತು ಬರ್ಬೋದು, ಅಥವಾ ಇನ್ನು ಎರಡು ಮೂರು ದಿನದಲ್ಲಿ ಬಿಟ್ಟು ಕೂಡ ಬರ್ಬೋದು. ಒಟ್ಟಿನಲ್ಲಿ ಗೌರಿ ಗಣೇಶ ಹಬ್ಬಕ್ಕೆ ಖರ್ಚಿಗೆ ಆಗಲಿ ಅಂತ ಬಿಡುಗಡೆ ಮಾಡ್ತಾ ಇದ್ದಾರೋ ಅಥವಾ ಬೇರೆ ಯಾವುದಾದ್ರೂ ರೀಸನ್ ಇಟ್ಕೊಂಡು ಬಿಡುಗಡೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಹಣ ಬಿಡುಗಡೆ ಎಲ್ಲ ತಯಾರು ಆಗಿದೆ, ಹಣ ಬಿಡುಗಡೆ ಮಾಡ್ತೀವಿ ಅಂತಾನೆ ತಿಳಿಸಿದ್ದಾರೆ. ನಿಮಗೆ ಅಮೌಂಟ್ ಬಂದಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಗೃಹಲಕ್ಷ್ಮಿ ಹನ್ನೆರಡು ಹದಿಮೂರನೇ ಕಂತಿನ ಹಣ ಈಗಾಗಲೇ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಇದಿಷ್ಟು ಹಣದ ಬಗ್ಗೆ, ಗೃಹಲಕ್ಷ್ಮಿ ಹಣದ ಬಗ್ಗೆ ಇರುವಂತಹ ಮಾಹಿತಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಸೊ ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ, ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಹಾಗೂ ಇದೇ ರೀತಿ ಮತ್ತು interesting useful ಮಾಹಿತಿಗಾಗಿ ನೀವು ನಮ್ಮ ಚಾನಲನ್ನು subscribe ಮಾಡ್ಕೊಳ್ಳಿ friends. Thank you for watching. Take care.